2 ದಿವಸ ನಿದ್ದೆ ಮಾಡಿಲ್ಲ ಅವ್ನ ನಿನ್ ಸಂಬಂಧ.
ಯಾರ್ಲವ?
ಅವ್ನು ಲೋಲಂಬ್ರ ಮಯ ಪಿಲ್ಲೆ ಎಲ್ಲ ಕೂತಿರ್ಬೇಕದಪ್ಪ. ಎಲ್ಲ ಕರ್ಕೊಂಬರ್ರಿ ಅವನು.
ಹೆಸರೇನೋ ಒಂದು?
ಮಹೇಶ್.
ಎಲ್ಲಿದಿ ಮಹೇಶ, ಎಲ್ಲಿದಿ ಮಹೇಶ, ಎಲ್ಲಿದಿ ಮಹೇಶ, ಎಲ್ಲಿ? ಹಾ.
ಛೇ ಛೇ ಛೇ, ಸಾಕ್ ಸಾಕಾಗಿ ಹೋಯ್ತ್ರಿ ಅಂತೀನಿ. ಅಲ್ಲ ಅಲ್ಲ ಅಲ್ಲ, ಅಲ್ಲ, ಇಲ್ಲೊಂದು ಯಾವ್ದೋ ಒಂದು 13 ನಂಬರ್ ಕೊಯ್ತಾ ನಿಂತದ್ದಪ್ಪ, ಕೇಳೇ ಬಿಡ್ತಾನ ಮಾಡ್ತಾರನ್ನ ಅಂತೇಳಿ ವ್ಯಾಪಾರ. ಹಲೋ ಮೇಡಮ್, ಅಟ ಮಾಡ್ತನ್ರಿಲ್ಲ, ನೀವು ಕೊಡ್ರಿ, ಮುಂದಿನ ನಾ ಪೂಸ್ತನು.
ಏ ನಿಮ್ಮವನ ಮಾಡ್ತೀರಂದ ಅಲ್ಲೊಂದು ಟೀಮ್ ಕೊಟ್ಟು ನಮಸ್ಕಾರ ಅಂತಿರ್ಲ, ಯಾಕ ಸರಿಯಾಗಿ ಒಳ್ಳಾಡೋದಿಲ್ಲ ನಿಮ್ ನಾಲಿಗೆ.
ನಂದು ನಿನ್ನ ಬಾಯಾಗಿತ್ತಂದ್ರೆ ಗೊತ್ತಾಕಿತ್ತವಿ.
ಏನು?
ನಾಲ್ಗೆ ಅವಿ ಅಟ ಅಂಟಂಟ್ ಐತಿ, ಅದು ಯಾಕೆ ಅಂಟಂಟ್ ಐತಿ ಅಂತ ನಾನು ನಿನಗೆ ಹೇಳ್ತೇನೆ ಜರ
ಹೇಳ.
ಏನಾಗಿತ್ತಂದ್ರ ಅವಿ, ನಾ ಇನ್ನೂ ಸಣ್ಣ ಉಳುಳು ಪಾಪ ಇದ್ನಿ.
ಹಾ.
ಏನಾಗಿತ್ತಂದ್ರ ಅವಿ, ನಮ್ಮ ಅಪ್ಪ ಹುಟ್ಟಿದ ಸಂತೋಷಕ್ಕೆ ಒಂದು ಬಾಡ್ಡೆ ಎಮ್ಮಿ ಹೈನಕ್ಕಿರ್ಲಿ ಅಂತೇಳಿ ಕಟ್ಟಿದ್ದ. ಒಂದ್ ಉಸಿಗೆ ಅವಿ 4 ಸೇರ್ ಹಾಲು ಹಿಂಡ್ತಿತ್ತದ.
ಹಾ.
ಅವನವನು ಬರೇ ಪರ್ಸು ಕೋಲೂರ್ನ ಹಾಡ ಕೇಳ್ತಂದ್ರ ಅವಿ ಅಲ್ಲಿದ ಕಡೆ ಬರೋದು ಒಡ್ಕೋತ ಬಂದು ಡ್ಯಾನ್ಸ ಮಾಡ್ತಿತ್ತದ. ಹಾ, ಹಿಂಗ್ ನೋಡೋಣ.
ಹಾ, ಇದೆ. ಆಹಾ. ಓಹೋ.
ನೀ ಹೆಂಗ್ ಮಾಡ್ತಿಲ್ಲ ಈಗ ಹಂಗ ಮಾಡ್ತಿತ್ತದ.
ಹಾ.
ಒಂದ್ ದಿವ್ಸ ಏನಾತವಿ, ಹಂಗ ಒಟ್ಟ ತೊಟ್ಟಲ್ದಾಗಿಂದ ಇಳದ್ಕಿರಿಂದ 4 ರೊಟ್ಟಿ ತಿಂದ ಗಿಡದ ನೆಳಗ್ ಹೊಳಿದ್ಮ್ಯಾ ಅವಿ. ಏನಾಯ್ತು, ಆ ಕಡೆಂತ ಯಾವ ಅವನವನ ಟ್ರಾಕ್ಟರ್ದಾಗ ಪರ್ಸು ಕೋಲನ್ನ ಹಾಡ ಹಚ್ಕೋತ ಬಂದ್ ಬಿಟ್ಟಾನು. ಒಟ್ಟ ಏನ್ ಹೇಳ್ತಾನ ಆ ಕಡೆ ಈ ಕಡೆ ಮಾಡ್ಕೋತ ಬಂದು ಹರ್ಕೊಂಡ್ ಬಂದ ಅಂದ ನಾನ್ ಬಾಯಾಗ ಏನ್ ಕಚಾ ಪಿಚಾ ಅಂತ ಹೋತ್ಲೆ ಅಂದ ನಂದು ಒಳಗೆ ಸಿಕ್ಕೊಂಡಿ ನಿನ್ನೂ ಮಟ್ಟ ಹೊರಗ ಬರುವಾತ.
ಏನದು?
ನಾಲ್ಗೆ ಅವಿ. ಅಂದಂಗ ನೀವಿನ್ನೂ ಅವಿ ಕನ್ಯಾ ಕಾಣುವಂಗ ಕಾಣ್ತಿರಲ್ಲ ಮತ್ತ.
ಯಾಕ ಹೆಂಗೈತಿ ಮೈಯಾಗ? ನಾ ಕಣ್ಣೆ ಅಂತ ನಿಂಗೆ ಹೆಂಗ್ ಗೊತ್ತಾತು?
ಅವಿ ನೀವು ತೆಳಗಿಂದ ಮ್ಯಾಲಿಂದ ನೋಡ್ರೆ ಗೊತ್ತಾಗಂಗಿಲ್ಲನ?
ಏನ್ಲ ಅದ ತಳಗಿಂದ ಮ್ಯಾಗಿಂದ?
ಅಂದ್ರ ಅವಿ ಮ್ಯಾಗ ಅಂದ್ರ ನಿನ್ ಕೊಳ್ಳ ಇದನ್ ಗುಳ್ದಾಳಿಲ್ಲ ಅಂದ್ರ ಕಾಲ ಕಾಲುಂಗ್ರಿಲ್ಲ, ಅದಕ್ಕ ಕೇಳಿ ಅವಿ.
ತಾಳ್. ಹಾ, ಅಡ್ಡಿ ಇಲ್ಲ ಬಿಡು ನೀನು. ವೈಯರ್ ಸಿಕ್ರ ಫಿಟ್ಟಿಂಗ್ ಮಾಡಿ ಪೀಸ್ ಹಾಕಿ ಕರೆಂಟ್ ಕೊಡೋಂಗ ಕಾಂತಾನ.
ಪಿಟಿಂಗ್ ಆಟ ಯಾಕ ಅವಿ?
ಹಾ.
ನೀ ಹೂ ಅಂದಂದ್ರ ನಿನ್ನ ಪಳಿಗೆ ನನ್ನ ಚೂಪಾದ ಮಳಿ ಬಡದ ನಿನ್ನ ಪೀಸ್ನ್ಯಾಗ ನನ್ನ ಕರೆಂಟ್ ಪಾಸ್ ಮಾಡಿನಿ ಅಂದ್ರ ಕತ್ತಲ್ದಾಗಿದ್ದ ನಿಮ್ಮ ಮನಿ ಬೆಳಕು ಮುಡ್ತೈತೆ, ಹಂಗ ಬೆಳಕು ಮುಡ್ತೈತೆ.
ಬಡದ. ಹಾ. ಅದೇನ ಅಂತಾರಲ್ರಿ ಹಿರಿಯರ, ಅಂತೂ ಮನ ನಂಬಿದ್ರ ಜನ ನಂಬಾರ್ದಂತ. ಅಲ್ರಿ ಅನ್ನಾರ, ನೀವ ಮುಂದದಿರಿ. ಫಸ್ಟಿಗೆ ಬಂದ ನಮಸ್ಕಾರ ಅಂದ, ಎರಡನೇ ಸಲ ಮಾತಾಡದ ಅಕ್ಕಾರ ಅಂದ.
ಹಾ ಹಾ,
ಈಗ ಅವನು ಮರ ಒಬ್ರಿ ಹುಡಿ ಗಿಡಿಗೆ ಅಂತ ಚಾಲು ಹೊಡಿಸ್ಯಾನಲ್ಲ. ಬೆಳಕರದಾಗ ನನ್ನ ಅಲ್ಲೋಡ ಅಣ್ಣಲ್ಲ ಮ್ಯಾಲ ಒಬ್ನ ನಿಂತ ನೋಡಕತ್ತಾನ.
ಅವ್ರ ಹಂಗ ಬಿಡವಿ.
ಕಳ್ಳ ಯಾಕ ತಳ ಬರಲ್ಲ ಎಲ್ಲ ನೋಡ್ರಿ, ಸಣ್ಣ ಹುಡುಗಿ ಪಡಿಗೆ ಅಂತ ಶುರು ಹಚ್ಕೊಂಡ ನೀವನು.
ಅಲ್ಲ ಹುಡುಗಿ, ಮತ್ತ ನಿನಗ ಹುಡುಗ ಅನ್ಲಾರ್ದ ಮತ್ತೆ ನಾ ಅಂಟೆನಾಕ್ ಬರತ್ತೇನ?
ಹಾ.
ಯಾಕಂದ್ರ ನೀವ ಅಂಕಲ್ಗಳನ್ನ ಮದುವೆ ಆಗ್ಬಾರ್ದು, ಯಾಕೆ ನಾವು ಆಂಟಿಗಳನ್ನ ಲವ್ ಮಾಡಬಾರ್ದನ?
ಹಾ.
ಇದು ಆಪು ಹುಟ್ಟಿದ ಮಾತು ನೋಡ್ರಿ ಇದು. ಬೀಜ ಮಾತು.
Because
ಹೋ, ಬೀಜ ಮಾತಿದ ಮಾಡ. ನಿನ್ಯಾರು ಬೇಡ ಅಂದ್ರ ಮಾಡಪ್ಪ, ನಾ ಮಾತ್ರ ಒಲ್ಲೆ.
I am aunty lover.
ಯಾರವ?
ನಾ.
ನೀ ಆಂಟಿ ಲವರ?
ಹಾ.
ಆಂಟಿ ಲವ್ ಮಾಡ್ಕೋತ ಹೋಗ್ಬಿಡು ಇವತ್ತಿಂದ.
ಅಂಟಿ ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆ ಅಕ್ಕಿ.
ಹೌದು.
ಅಂಟಿ ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆ ಅಕ್ಕಿ. ಹರೇದ ಹುಡುಗರು ಸಮಾಧಾನ ಮಾಡಿ ಹಾಯ್ ಬಾಯ್ ಅಣ್ಣಾಕಿ. ಹರೇದ ಹುಡುಗರು ಸಮಾಧಾನ ಮಾಡಿ ಹಾಯ್ ಬಾಯ್ ಅಣ್ಣಾಕಿ. ಅಂಟಿ ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳಾಕಿ. ಅಂಟಿ ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳಾಕಿ. ಹರೇದ ಹುಡುಗರು ಸಮಾಧಾನ ಮಾಡಿ ಹಾಯ್ ಬಾಯ್ ಅಣ್ಣಾಕಿ. ಹರೇದ ಹುಡುಗರು ಸಮಾಧಾನ ಮಾಡಿ ಹಾಯ್ ಬಾಯ್ ಅಣ್ಣಾಕಿ.
ನೀವು ಹರೇದ್ ಹುಡುಗಿಯರ ಆಂಟಿ ನೋಡ್ಕೊಂತ ಹೋದ್ರ ನಮ್ಮಂತ ಹರೇದ್ ಹುಡುಗಿಯರು ಎಲ್ಲಿ ಹೋಗ್ಬೇಕಲ್ಲಿ? ನಾವು ಅಂಕಲ್ ಅಂಕಲ್ ಇದ್ದರು ಅಡ್ಡಿ ಇಲ್ಲರಿ ಬಾಳ ಒಳ್ಳೆಯವ್ರಿ. ಅಂಕಲ್ ಇದ್ದರು ಅಡ್ಡಿ ಇಲ್ಲರಿ ಬಾಳ ಒಳ್ಳೆಯವ್ರಿ. ಹರೇದ ಹುಡುಗಿಯರ ಮಾರಿ ನೋಡಿ ಹಾಯ್ ಬಾಯ್ ಅಣ್ಣವ್ರಿ. ಹರೇದ ಹುಡುಗಿಯರ ಮಾರಿ ನೋಡಿ ಹಾಯ್ ಬಾಯ್ ಅಣ್ಣವ್ರಿ.
ಅಂದಂಗವಿ, ನಿಂದಟ ಹೇಳ್ತೇನ ಹೆಸರ?
ಹಾ. ಏ, ನಂದೇನ್ ಕೇಳ್ತಿ ಹೆಸರು? ಮೊದಲ್ ನಿಂದ ಹೇಳ, ಯಾವ ಊರ್ ನಿಂದು, ಏನ್ ಕೆಲಸ ಮಾಡ್ತಿ, ನಿನ್ ಹೆಸರು ಏನು?
ಅದ್ನೇನ್ ಕೇಳ್ತಿ ಬಿಡ ಅವಿ, ಅದೊಂದ್ ದೊಡ್ಡ ಸ್ಟೋರಿನ ಐತಿ.
ಸಣ್ಣದ್ ಮಾಡಿ ಹೇಳ, ಟೈಮ್ ಇಲ್ಲ.
ಅವಿ, ಏನಾಗಿತ್ತಂದ್ರ,
ಏನಾಗಿತ್ತದು? ಹಾ, ಬರ್ಕೊಲ್ಲ ಹೆಂಗ್ ಮತ್ತ?
ನೀ ಹೆಂಗ್ ಮಾಡ ಬೇಡ, ಅಲ್ಲಿ ಒಳಗೆ ಹೋಗು, ಒಂದು ಪೆನ್ನ ಪೇಪರ್ ತೊಗೊಂಬ, ಪಾಟ್ನ ಕೈಯ ಬರ್ಕೋಕೆ.
ನಿಮ್ಮ ಇಲ್ಲೇ ಹೇಳ ಬೈಲಿ ಸಾಕು.
ಅದ್ ಏನಾಗಿತ್ತಂದ್ರ ಅವಿ, ಅವನವನ ನಾ ಈ ವ್ಯಾಪಾರ ಮಾಡ್ಕಿಂತ ಮೊದಲ ನಮ್ಮವ್ವ ಅಪ್ಪ ಒಂದು ಅವ್ರ ಇವ್ರ ಕೈಕಾಲು ಹಿಡಿದ ಕಿಸಿಂದ ಒಂದು ಜಮಖಂಡ್ಯಾಗ ಸೀರೆ ವ್ಯಾಪಾರದ ಮಾಡ್ಲಕ
ಹಾ. ಹಾ.
ಒಂದು ಅಂಗಡ್ಯಾಗ ಕೆಲಸ ಹಿಡಿದು ಕೊಟ್ಟಿದ್ರ ಅವಿ. ಏನಾಯ್ತಂದ್ರ ಅವಿ, ಒಂದ್ ದಿವಸ ನಿನ್ನಂತ ಈ ಹುಡುಗಿ ಬಂದ್ಲು.
ಯಾಕೆ ಬಾಂಬ್ ಹೋಗ್ತೈತಿ?
ಒಂದ್ ದಿವಸ ಬಂದ್ ಏನಂದ್ಲು, ಏ ತಮ್ಮ, ಒಟ್ಟ 120 ಒಂದ್ ನಾಲ್ಕೈದು ಸೀರೆ ತೆಗಿ ಅಂದ್ಲು.
ಹಾ. ಹಾ. ಎಷ್ಟದ?
ಆಕೆ ಹೆಸರ?
ಅಲ್ಲಲ್ಲ, ಎಷ್ಟದ ಎಷ್ಟದ?
120ರದ.
120ರ ಸೀರೆ.
ಯಾಕಂದ್ರೆ ತಿಕ್ವ, ಅದ್ ನಮ್ಮ ಗಂಡ ಮಕ್ಳಿಗೆ ಹೋದೈತಿ 120 ಅಂದ್ರ. ಯಾಕಂದ್ರೆ 20 20ಗೆ ಹೆಚ್ಚಾಗೈತಿ ಅದು. ಯಾಕಂದ್ರೆ ಚಾಯ್ಸ್ ಅದು ಎಲ್ಲರಿಗೂ ಗೊತ್ತು ಐತಿ.
ವಾ, ಒರಿಜಿನಲ್ ಚಾಯ್ಸ್.
ಹಾ, ಚಾಯ್ಸ್.
ಹೌದ. ಅದ್ರ ಮ್ಯಾಗ ಒಂದ್ ಹಾಡ ಆಡ್ಲೇನ್ ಮತ್ತ?
ಏನಾತಂದ್ರ, ಆ ಹೋಗಿಲ್ಲ ಮತ್ತ.
ನಾ ಏನ್ ರೆಡಿ ಅದ ಬಿಡು, ಬಾರ್ಸಕ್ ಇವ್ರು ರೆಡಿ ಇರ್ಬೇಕಲ್ಲ.
ಆ ನೀ ಬರ್ತಿ ಅಂತೇಳಿ ಅವ್ರು ಬಂದಾರ ಮತ್ತ.
ಬ್ಯಾಡ ಬ್ಯಾಡ ಬಿಡು, ಬ್ಯಾಡ ಬೈಯಕ್ ಮಾಲಕರ ಮಾತ್. ಏಯ್, ಮುಂಜಾನೆ ಪೇಮೆಂಟ್ ಕಟ್ ಮಾಡ್ತಾರಲೇ ಅಪ್ಪ.
ನೀ ಅದೇನು ಚಿಂತೆ ಮಾಡಬೇಡ, ಅವ್ರು ಕೊಡ್ಲಿಕ್ಕಂದ್ರ ನಾ ಕೊಡ್ತೇನೆ ಮತ್ತ.
ನೀ ಕೊಟ್ ಕಳಿಸ್ತೀನಿ. ಇದು ಮಾಮ, ನೀ ಹಾರ್ಟಿನ್ಯಾಗ ಅದಿ ನೋಡು ಮಾಮ, ಬ್ಯಾಡ ಆಮೇಲೆ ಹಾರ್ಟಿನ್ಯಾಗ
ಎಲ್ಲಿ ಹಾರ್ಟ್?
ಹೇಳ.
ಏನಾತವಿ, ಬಾಂಧಕಿರಿಂದ ನಿನ್ನಂತಕ್ಕೆ ಹೋಗ್ಬೇಕು.
ಹಾ.
ಆಂಟಿ ಏನಂದ್ಲಂದ್ರ, ತಮ್ಮ ಒಟ್ಟ 120 ಸೀರೆ ತೆಗಿ ಅಂದ್ಲ.
ಹಾ.
ನಾನು ಒಂದ್ ತೆಗದೆ, ಎರಡು ತೆಗದೆ, ಮೂರ್ ತೆಗದೆ, ಆಕೆ 30 40 ಸೀರೆ ತೆಗಿಸಳ.
ಹಾ.
ಏನಂದ, ತಗೋತಕ ಒಂದು ಸೀರೆ ತಗೊಂಡಳ.
ಹಾ.
ಏ ತಮ್ಮ, ಸೀರ್ಯಾಗ ತೂತಿತ್ತಂದ್ರ ಸೀರೆ ವಾಪಸ ಅಂದ್ಲಕ್ಕೆ.
ಏಯ್, ಹೊಸ ಸೀರೆಗೆ ಹೆಂಗ್ ತೂತಿರ್ತಾವು?
ಹ, ಅದು ನಾನು ಆಕಿನ ಕೇಳ್ಬೇಕಲ್ಲ.
ಹೇಳು ಹೇಳು.
ಹೌದಾ ಕೌಸ್ಗ?
ಹೌದಲ್ಲ ಬುರ್ಲಿ.
ನಾನು ನೀನು ವಿಡಿಯೋ ಒಂದ್ ತಿಂಗಳಾತ್ ನೋಡ್ಲತ್ತ ನೀನು ವಿಡಿಯೋ.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಲೇ ನಮ್ಮೆಲ್ಲ. ಅಭಿಮಾನಿಗಳೇ ನಮ್ಮನೆ.
ಅಂದಾಗ ಇನ್ನೊಂದು ವಿಚಾರ, advance wish you happy birthday.
Thank you, thank you so much ಮಾಮ. ಮಾಮ ಮಾಮ ಕವಿ ಮಾಮ, ಚಂದ ಬಳ್ಳಿ ಹೆಣ್ಣು ನಾನು, ಚಂದ ಬೇಣು ಮಾಮ ಮಾಮ ಚಂದ ಮಾಮ, ಚಂದ ಬಳ್ಳಿ ಹೆಣ್ಣು ನಾನು, ಚಂದ ಬೇಣು.
23ರ ಹುಡುಗಿ ಬಂದಾಳ ಹದಕ,
ಹೌದ.
ಕೊಡತೀನಿ ಅನತಾಳ ಪ್ರೀತಿಯ ಪದಕ.
ಹಾ.
ನೀ ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. 23ರ ಹುಡುಗಿ ಬಂದಾಳ ಹದಕ, 23ರ ಹುಡುಗಿ ಬಂದಾಳ ಹದಕ, ಕೊಡತೀನ ಅನತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ.
ಸಿರಿ ಸಿರಿ ಮ್ಯಾಟ್ರ್ ಹೇಳು.
ಆಯ್ತವಿ. ಹಾ ಹೇಳ್ತೀನಿ ತೋ ಇಲ್ಲಿ.
450.
ಏನಾತವಿ, ಆಕೇನಂದ್ಲು, ತಮ್ಮ ಸೀರೆಗೆ ತೂತಿತ್ತರ ಸೀರೆ ವಾಪಸ್ಸು ಅಂದ್ಲ.
ಹಾ.
ನಾ ಏನ್ ಅನ್ಬೇಕು ಹೇಳು? ಮೇಡಮ್ ಅವ್ರ, ನೀವು ಸೀರ್ಯಾಗ ತೂತರ ತೋರ್ಸ್ರಿ, ನಿಮ್ಗೆ ಸೀರಿನ ಪ್ರಿಯ ಅಂದೆ.
ಏನದಿಲ್ಲ.
ಇಟ್ಟು ಅಂದಿತ್ತಡ ಇಲ್ಲಿ ಹ್ಯಾಂಗ ಕೂದತ್ಲ ಹಿಂಗ್ ಮಂದಿ ಇವ್ರೆಲ್ಲಾರು ಬಂದು ವಾಪರ್ ನಿಂದ್ರಿಸಿ ಏನ್ ರೇಪ್ ಮಾಡ್ರು ಅಂದ.
ಹಾ, ಹಂಗ ಹಾಕಿರೋದು.
ನಂದು ಒಳಗೆ ಸಿಕ್ಕೊಂಡಿದ್ದೇನು ಹೊರಗೆ ಬರವತ್ತ
ಏನು
ಮೊಳಕಾಲ ಮೊಳಕಾಲ.
ಹಿಂಗಾತ? ಅದನ್ನ ಹಿಡಿಬೇಡ್ಲಿ ಅಪ್ಪ.
ಹಾ ಅದು ಬೇಡ ಅಂತೇಳಿ ಅವಿ.
ಹಾ ಹಾ
ಮತ್ತ ಅವ್ರ ಇವ್ರ ಕೈಕಾಲು ಹಿಡ್ದ ಇಲ್ಲೇ ಹತ್ನ್ಯಾಗ ಡಾಕ್ಟರ್ ಕೈಯಾಗ ಕಾಂಪೌಂಡಿಗೆ ಕೆಲ್ಸಕ್ಕೆ ಹೋಗಿದ್ನವಿ.
ಹಾ ಹಾ
ಅಲ್ಲಿ ಬರೀ ಅವನವನು ಹಾವು ಕಡ್ದು ಪೇಷಂಟ ಬರುವವಿ. ಏನಾಯ್ತು, ಒಂದು ದಿವಸ ಹಾವು ಕಡ್ದು ಪೇಷಂಟ್ ಬರೋಣ ಡಾಕ್ಟ್ರ ಇಲ್ಲೇ ಶಟಲ್ ಹೋಗಿ ಬರಕ್ನ ಒಂದು ಅರ್ಧ ಕಿಲೋ ಹಗ್ಗ ತಂದು ಕಿರಿಂದ ಕಾಲಿ ಕಟ್ಟಿ ಬಿಟ್ಟವಿ. ನಾ ಕೇಳಿದೆ ಡಾಕ್ಟರ್ನ, ಮತ್ ಸಾಹೇಬ್ರ ಹಾವು ಕಡ್ದೈತಿ, ಮತ್ ನೀವ್ಯಾಕೆ ತಂದ ಅವನ ಫ್ಯಾನ್ ಅದನ ನಾನು, ವಿಠಲ್ ಚಿಕ್ಕಲ್ ಗುಂಡಿ ಅವರ ಅಭಿಮಾನಿ ನಾನು.
ಹಾ
ಅಂದ್ರೆ ಏನಾಯ್ತನ ಬಂದ್ ಯಾನ ಅವ ಯಾನ ಹಗ್ಗ ಕಟ್ಟಿದ್ಲ. ನಾ ಕೇಳಿದೆ ಡಾಕ್ಟರ್ಗ, ಸಾಹೇಬ್ರ ಮತ್ ನೀವು ಹುಚ್ಚದ್ರ ಶಾಣೆ ಅದಿರು, ಮತ್ ಹಗ್ಗ ತಂದು ಕಾಲಿ ಯಾಕೆ ಕಟ್ರಿ ನಾನು. ಅವ ಅಂದ, ಏ ತಮ್ಮ ವಿಷಯ ಮ್ಯಾಕ್ ಏರ್ಬಾರ್ದು, ಅದಕ್ಕೆ ನಿನ್ನ ಕಾಲಿ ಕಟ್ಟಿನಿ ಅಂತಂದ.
ಹಾ.
ಹಂಗ ಏನತ್ತ ಇವ್ ಮರುದಿವ್ಸ ಡಾಕ್ಟರ್ಗ ಏನೋ ಗೊಂಜಾಳ ಹುಚ್ಚ ತಿಂದತ್ತ.
ಯಾನು ಹೊರಕಡೆ ಹೆತ್ತಿತ್ಲ ಅವ್ ಬಂದಿದ್ದಿಲ್ಲ. ನಾನು ಏನು ಮಾಡಿದೆ, ಡಾಕ್ಟ್ರ ಪಗಾರ ಹೆಚ್ಚು ಮಾಡ್ತಾನೆ ಅಂತೇಳಿ ಅಂದ್ಕಿರಿಂದ ನಾನು ಏನು ಮಾಡಲಿಲ್ಲ. ಇಲ್ಲೇ ಹಗ್ಗ ಒಂದು ಅರ್ಧ ಕಿಲೋ ಹಗ್ಗ ತಂದ್ಕಿರಿಂದ ಯಾನು ಅವ್ನು ಕುದಿ ಕಟ್ಟಿನ್ಲೇ ಒಟ್ಟ 5 ನಿಮಿಷನ್ಯಾಗ ಅವ್ನು ಒಟ್ಟ ಮಾತಾಡವಲ್ಲ. ಒಂದು ಸಲ ನೋಡ್ರಿ ಸಾಕ ನಿನ್ನ ಸೈಜ್ 34.
34 ಅಲ್ಲ 23.
ಯಾವಾಗ ಮೆಜರ್ಮೆಂಟ್ ಮಾಡ್ರಿ ಅಂದ್ರ?
ಏ ಮಸಲೇ
I am a big fan of Mia Khalifa. ನೀ ಸೈಡ್ ಸೇರಿಪ್ಪ.
ಮೇಕಲಿ ಫ್ಯಾನ್ ಅನ್ನಿ, ಸನ್ನಿ ಲಿಯೋನ್ ಫ್ಯಾನ್ ಯಾರು ಮತ್ತೆ?
ಹಾ, ಆದ್ನೆಲ್ಲ ನಮ್ಮ ಅಂತವನ ಕೇಳ್ಬೇಕು.
ಅವ್ರ ಇವ್ರು ಬೇಡ, ನಿಂದ ಆಟ ಹೇಳು.
ಎಣ್ಣೆ ಮೇಲೆ ಎಣ್ಣಿ, ಚುಮ್ನಾದ ಎಣ್ಣಿ, ನಿನ್ನ ತಲೆಯಾಗ ನಾನು ಗಟ್ಟಿ ಅಂತ ಗಾಂಧಿ ಎಣ್ಣೆ.
ನಿನ್ ತಲ್ಯಾಗ ಚಿಮಣೆ
ಮಾಮ ನೋಡೋನು.
ಅಲ್ಲ, ಬೇರೆ ಎಣ್ಣೆ ಅಂದಿಲ್ಲ, ಗಾಣದ ಎಣ್ಣೆ ಅಂದ್ನಲ್ಲ.
ಒಂದ ಸಲ ಮಾಮ
ಇದ್ಯಾಗ ಅಂದಿಲ್ಲ ಮಾಮ ಮಾಮ ಅಂತ.
ಅಂದಿಕರೆ ಅಲ್ಲಿ ನಮ್ಮ ಅಣ್ಣ ನಿಂತಾನ ಹಿಂದಾಡಿ ನಾಳೆ ಮನಿ ಹೋಗಿ ಬಾಳ್ಕಟ್ ಬೈತಾರ.
ಮಾಮ ಮಾಮ.
ಆಯ್ತವಿ, ಅಂದಂಗ ನಿಂದ ಹೂವಿನ ರೇಟ್ ಹೆಂಗ?
ಹಾ ತಡಿ ತಡಿ, ಅದು ಹೋಗೋಲಕ್ಕ. ಇವ ನೋಡಿಲ್ ತೂತಿನ್ಯಾಗ ಹಾಕಿ ನೋಡಕತ್ತ ನೀವು. ತಗೋ ಒಂದ್ ರೇಸರ್ ತಗೋ, ಹಳದ್ ಬಿಡೋದನ. ಅಂದಂಗ ನನ್ನ ಹೆಸರು ಹೂ ಮಾರು ಮಾಲ ಅಂತ.
ಹಾ ಹೌದು.
ಅದೆಲ್ಲ ಇರೋಲಕ್ಕ.
ಹಾ,
ನಿಂದ ಎಣ್ಣೆ ಹೆಂಗ್ ಮಾಡಿಪ್ಪ?
ನಂದೇನ್ ಕೇಳ್ತೀಯ ಬಿಡ ಹುಡುಗಿ, ನಂದು ವ್ಯಾಪಾರ ಬರೀ ಹೆಂಗಸರ ಮ್ಯಾಲ. ನಿನಗೆಲ್ರಿ ಏನು ಬೇಕಾಗಿತ್ತಂದ್ರ ಗಟ್ಟಿ ಅಂತ ಗಾಂಧಿನ ಕೊಡ್ತಾನ, ತಗೋತೀಯ ನಾನು ಎಣ್ಣಿ?
ಏ ಕವಿ,
ಓ ಆಹಾ,
ಏ ಕವಿ, ನಾ ಅಂದ್ರ ನಮ್ಮ ಅಪ್ಪ ಅದನವ. ಮತ್ತ ಮತ್ತ
ಹಾ ಹಾ ಪೂಚ
ನಂಗೂ ಬೇಕು.
ನಿನಗೂ ಬೇಕಾತ ನಾನು ಎಣ್ಣಿ ಬೇಕಾ?
ಹಾ, ಗಾಣದ ಎಣ್ಣೆ ಬೇಕು.
ಏ ಹುಡುಗಿ, ನಿನಗೇನಿ ಬೇಕಾಗಿತ್ತಂದ್ರ ಗಟ್ಟಿ ಅಂತ ಗಾಂಧೇನಿ, ಕಾಶ್ಮೀರದ ಕೊಬ್ಬರಿ ಎಣ್ಣೆ, ಬಿಳಿ ಕುಸ್ಬಿ ಎಣ್ಣೆ ಕುಡಿ, ಎಲ್ಲ ಕೊಡ್ತಾನ.
ಆ ಹಾ ಹಾ, ಕುಡಿಕಿ
ಅಂದಂಗ ನೀನ್ ತೆಗಿತೇನ?
ಏನು?
ಕುಡಿಕೆ ಅಭಿ ಕುಡ್ಕಿ.
ಐ, ನಾ ಯಾಕೆ ತರ್ಲಿ? ನಾ ತಂದಿಲ್ಲ ಈಗ.
ಯಾಕ ವಲ್ಲ?
ನೀ ಮನೆಗೆ ಬಾ, ಅಲ್ಲೇ ಕೊಡ್ತೀನಿ ಅಂತ ಅಲ್ಲೇ ನೀ ಎಣ್ಣೆ ಹಾಕುವಂತಿ.
ನಿಮ್ಮ ಮನೆ ಕರ್ಕೊಂಡು ಹೋಗಿ ನಾನು ರೇಪ್ ಮಾಡಿದ್ರೆ ನಾ ಏನ್ ಮಾಡ್ಲಿ ಹಿಂದಗಡೆ?
ಲೇ, ಹೆಣ್ಮಕ್ಳು ಯಾರ ರೇಪ್ ಮಾಡ್ತಾರ ಅಲ್ಲಿ?
ಏನ್ ಮಾಡ್ದವಿ ಹಂಗ ಬಂದೈತಿ ಕಾಲ್ಮಾನ.
ಲೇ, ಹೆಣ್ಮಕ್ಳ ಬಗ್ಗೆ ಮಾತಾಡಬೇಡ.
ಯಾಕ
ನಿಮ್ಮಂತ ಗಂಡಸರು ಸಣ್ಣ ಸಣ್ಣ ಹುಡುಗಿಯರನ್ನ ಬಿಡ್ತಿಲ್ಲ ಲೇ ಅಪ್ಪ. ಖಾಲಿ ಅಂತದಾಗೈತಿ 2024.
ಅದೇನು?
ನಾವು ನೋಡಾಕತ್ತೀವಿ.
ಹಾ
6 ವರ್ಷ ಹುಡುಗಿ ಬಿಡವಲ್ರಿ, ಸಣ್ಣ ಹುಟ್ಟಿದ ಕೂಸತಗರ ಬಿಡವಲ್ರಿ. ಕಾಲನ ಚೇಂಜ್ ಆಗ್ಬಿಟ್ಟೈತಿ, ಏನು ಮಾಡಕ್ಕಾಗಂಗಿಲ್ಲ.
ಏನ್ ಮಾಡಂಗಿಲ್ಲ ಅವಿ, ಅದು 2025 ಐತಿ.
ಏಯ್, 25 ಐತನ?
ಮತ್ತ ಅದ ಎಲ್ಲಿ ಅದ್ರಿ?
ಹಾ, 25 25 25. ಇಲ್ಲ ಇಲ್ಲ, ಏ ಅಲ್ಲ, ತಡಿ ಓ ಮರ್ಯ, ನೀ ಏನು ಮರ್ಯಾದೆ ಕಳ್ಯಾಕ ನಿಂತೆ ಅಲ್ಲಿ ಕುಂತಂತೀನಿ ನಾನು.
ನಿದ್ದೆ ನಿದ್ದೆ ಪದಸ್ರಿ ಮಾಡಿ ಬಂದಿಲ್ಲ.
ತಡಿ ಓ ಮರ್ಯ ಒಂದ್ ಸ್ವಲ್ಪ. ಹ್ಞೂ, 25.
ಇನ್ನ 2 ದಿವಸ ಪದಸ್ರಿ ನಿದ್ದೆ ಮಾಡ್ರಿ ಇಲ್ಲ ಅಂತೀನಿ.
ಏ ಇಲ್ಲಪ್ಪ, ಏನು ಖಡಕ್ಕಾಗೆ ಬಂದಿನ ಒಳ ಒಳ ಕುಂತ ಹೇಳ ಈಗ.
ಹಾ, ಮತ್ತೆ 2025 ಡೇಟ್ ಗೊತ್ತಿರ್ತಿರ್ಲ. ಯಾರ ಏನಂತ ಹೇಳ್ಯಾರ ಅಕ್ಕಾರ?
ಜ್ಯೋತ್ಯವ್ವ, ಅಯ್ಯೋ ನಿನ್ ಪ್ಯಾನ್ ಒಳಗ್ ಬಂದಿದ್ರವ್ವ ಅಂತ.
ಏನಂತ?
ಆ ಆ ಪಂಕ, ಹೈ ಪಂಕ ಅಲ್ಲಲ್ಲಿ ಪ್ಯಾನ್ ಫ್ಯಾನ್ ಫ್ಯಾನು.
ಅದೇ ಪ್ಯಾನ್ ಅಭಿಮಾನಿ ಅಂತ ಹೇಳ, ನಾನು ಹೇಳ್ಕೊಡ್ತೀನಿ ಅದನ್ನು.
ಅಭಿಮಾನಿ.
ಹಿಂಗ ಹಿಂಗ್ ಸ್ವಲ್ಪ ಎತ್ ಕೊಡ್ಬೇಕಂದ್ರ ನಮಗೂ ಗೊತ್ತಾಕೈತಿ.
ಹಾ, ಆತ ನಿಂಗೆ ಎತ್ತು ಎಟ್ಟು ಬೇಕಲ್ಲ ಅಟ್ಟು ಹಾಕ್ತಾನ. ಎಣ್ಣೆ ಎಣ್ಣೆ
ಹಾ, ಹಂಗಾರ ಮನೆಗೆ ಬಾ, ಅಲ್ಲೇ ಹಾಕುವಂತಿ.
ವಾಲ್ವನ.
ನಾ ಬರ್ಲಾ ಏನ್?
ಏ ಏ, ಏ, ತಡಿಯ, ಇಟ್ಟಾಕ ಅರ್ಜೆಂಟ್ ಮಾಡ್ತೀವಿ.
ಅಯ್ಯೋ ಬೈಯಾಕತ್ತಾರ್ಲಿ.
ಹಾ, ನಿಮ್ಮ ಅಪ್ಪನ ಬಗ್ಗೆ ಅಟ್ ಕೇಳ.
ಯಾರು?
ನಿಮ್ ಹಾ ಎಂತ ಶೂರ್ ಅಂತ ಹೇಳ, ಅದನ್ನ ಮರ್ತ ಬಿಟ್ಟೇನು?
ನಮ್ಮಪ್ಪ. ಮತ್ ನೀ ಏ ನೀನು ಲಾಸ್ಟಿಗೆ ಐತಿಲ್ಲ ಅದು.
ಮತ್ತೆ ಈಗೇನು ಹೇಳಕ್ಕಿನಿ?
ನಿಂದ ಐತಿ.
ಏನಂತ?
ನಾ ಹೇಳಿನಲ್ಲ ಮನೆಗೆ ಬಂದು ಹಾಕಂತ.
ಹಾ, ಭಾಳ ಹಿಡಿಬೇಡ. ಈ ನನ್ನ ಸಟ್ಟಕ್ಕ ಏನಂತಿ?
ಹಾ ಏನ್? ಹಾ ಇಲ್ಲಿ ಬರ್ಬೇಕ ದೋಸ್ತ.
ಆ ಆ
ಹಾ ನಾ 15 ಸತ ಇದನ್ನ ಮಾಡೋದು ನನಗ್ ಗೊತ್ತೈತಿ ಎಲ್ಲಿ ಏನೈತಿ ಏನ್.
ಆ ಆ
ಸಟ್ಟ ಅಂದ್ರ ಬುಟ್ಟಿನ ಕೇಳಿದ ಏನ್ ಮತ್ತ?
ಏ ಏ ಹುಡುಗಿ, ಭಾಳ ಹಿಡಿಬೇಡ. ಈ ನನ್ನ ಸಟ್ಟಕ್ಕ ಹೆಂಗೈತಿ ಅಂತೀನಿ.
ಏಯ್ ಯಾಕೋ ನಿಮ್ಮೋಣ ಹೆಂಗೈತಿ ಮೈಯಾಗ?
ಓ ಬರೋಬರಿನೇ ಐತೆ.
ದೋಸ್ತ ನನ್ನ ಪುಟ್ಟಿ ಬಗ್ಗೆ ನೀ ಕೇಳಿದೆ ಅಂದ್ರ, ನಮ್ಮ ಅಪ್ಪಗೆ ಹೇಳಿದ್ನಿ ಅಂದ್ರ ನಿನ್ನ ಡಬ್ಬಿ ಕಸ್ಕೊಂಡು ಊರ್ ಬಿಡಿಸ್ತಾನ ಬಲು ಹುಷಾರ್.
ಹಾ ಹಾ ಹಾ. ಏ ಹುಡುಗಿ, ನಾ ಈ ಊರಿಗೆ ಬರ್ಬೇಕಾದ್ರ,
ಹೇಳ. ಅವು ನಮ್ಮ ಅವ ಹಿಂಗ ಇರ್ತಾವಾಳ್ರಿ, ನಾವ್ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀವಿ ನಾವು.
ಏ ಹುಡುಗಿ, ನಾ ಈ ಊರಿಗೆ ಬರ್ಬೇಕಾದ್ರ ನಮ್ಮೂರ್ ಹನುಮದೇವ್ರಿಗೆ ಹೊರಕೆ ಹೊತ್ತ ಬಂದನೆ ಇಲ್ಲಿ.
ಹಾ ಯಾವ ನಿಮ್ಮಪ್ಪ?
ಹೊತ್ತು ಹೊಂಡು ಕುಡ್ದ, ಹೊತ್ತು ಹೊಂಡು ಕುಡ್ದ ನಿನ್ನ ಗಿಂಡಿ ಕನ್ನ ಅನ್ಸ್ಕಂದ್ರ
ಹಾ ಅಯ್ಯೋ ನಿಮ್ಮ ಯಾವಾಗ ಯಾವಾಗ ಆಗಿಲ್ಲ ಆಗತ್ತ. ಅಣ್ಣ
ಅದನ್ನ
ಹೆಂಗ ನೋಡು, ಬ್ಯಾತನಕ ಮಾಮ ಅನ್ನೋದು ಮುಂಜಾಲದ ಅಣ್ಣ ಅಂದ್ ಹೋಗ್ಬಿಡೋರು. ಎಲ್ಲಿ ಹಿಡಿತಿರ್ಲಿ? ಹಾ ನೀ ಹಾಡಪ್ಪ ಕುಂತ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಏ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸುತ್ತಲ್ಲೋ, ಏ ಕನಸ ಕಂಡ ಜೀವ ಕಣ್ಣೀರ ಸುರಿಸುತ್ತಲ್ಲೋ, ಏ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಏ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಶೂರ ಅಷ್ಟ ಅಲ್ಲ ನಮ್ಮಪ್ಪ,
ಹಾ
ಇಡೀ ಊರಿಗೆ ಉರಿ ಹಚ್ಚಿ ಮುಂದಿನ ಊರಿಗೆ ನೀರಿಗೆ ಹೋಗೋ ನಮ್ಮಪ್ಪ.
ಹಾ ಹಾ ಹಾ.
ಈ ಊರಾಗ ಏನ ನಡೆದ್ರು ನಮ್ಮಪ್ಪಂದ ಕಾರ್ಬಾರ.
ಏ ಹುಡುಗಿ, ನೀ ಒಂದ ಒಂದ್ಸಲ ಹ್ಞೂ ಅಂದ ನೋಡ, ನಿನ್ನ ಕೊರಳಿಗೆ ತಾಳಿ ಕಟ್ಟೆ ಹೊತ್ತು ಹೊಂಡು ಕುಡ್ದ ನಿನ್ನ ಗಿಂಡಿ ಕನ್ನ ಸಿಕ್ಕಂದ್ರೆ ನನ್ನ ಹೆಸರು ಗಾಣದೇವಿ ಮಾಡು ಕವನಿ.
ಹಾ ಹಾ ಕಟ್ಟೆ. ಅಯ್ಯೋ ಬರೀ ಗಿಂಡಿಗೆ ಕೈ ಹಾಸ್ತಾನೆ, ಒಯ್ಗೋತ್ ಹೋಗ್ನಿ, ನಿನಗ ಆಗೋದಿಲ್ಲ ಅದು.
ಎಲ್ಲಿ ಹೋಲಿ ದಪ್ಪ.
ಅಲ್ಲಲ್ಲಿ ಇಟ್ಟೆಲ್ಲ ದಿಮಾಕ್ ಮಾಡಿ ಹೇಳಾಕತ್ತಿಯಲ್ಲ, ನನ್ನ ಮದ್ವೆ ಆಕಿನ ನೀ ಹೇಳಾಕತ್ತಿ, ನನ್ ಗಿಂಡಿ ಕಣ್ಣಲ್ಲಿ ಅನ್ನಿಸ್ತೀನಿ ಅಂತ ಹೇಳಾಕತ್ತಿ.
ಹಾ
ನಿನ್ನ ಹತ್ರ ಆಸ್ತಿ ಅಂತಸ್ತು ರೊಕ್ಕ ರೂಪ ಏನೈತೆ ಅಂತ ನಾನು ನಿನ್ನ ಮದುವೆ ಆಗ.
ಏ ಅವಿ, ಈ ಅಲ್ಲಾರ್ದಕ್ಕೆ ಏನೈತ್ಲ ನನ್ನ ತಕ ಅಟ್ಟ ಅದ ಐತೆ.
ಅವ್ವ ಏನದು
ಅದ ಅವಿ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ.
ಐತನ?
ಆ
ಅಯ್ಯ ನಮ್ದು ಫ್ರೀ ಐತಿ ಆಧಾರ್ ಕಾರ್ಡ್ ಬಸ್ನ್ಯಾಗ.
ಪ್ರೀತ ನೋಡ ಹುಡುಗಿ, ನೀ ಹ್ಞೂ ಅಂದಂದ್ರ ನಿನ್ನ ಕೊರಳಿಗೆ ತಾಳಿ ಕಟ್ಟ 3 ತಿಂಗಳದಾಗ ಮುಂದಕ್ಕೆ ಮಾಡಿ ಮುಗುಲ್ ಚಂದಪ್ಪನ್ ತೋರಿಸಿ ನಿನ್ನ ಮಮ್ಮಿನ ಮಾಡಿಬಿಡ್ತೀನಿ.
ಹಾ ಕಟ್ಟೆ ಒಲ್ಲೆ
ಏನಂತಿ?
ಯಪ್ಪ, ಹಗಲು ಹೊತ್ನ್ಯಾಗ ಚುಕ್ಕಿ ತೋರ್ಸಾವದ ನೀವ.
ಆ ಮತ್ತೆ ತಡ.
ಹಾ ಅಡಿ ಮಾಮ, ಉಯ್ ಉಯ್.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಹಾ, ಸಿಕ್ಕಿಲ್ಲಲ್ಲ. ಬೆಳತನಕ ಮಾತಾಡಿ ಯಾರು ಬೇಡ.
ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಲಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಲಿತಿ? ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಲಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಲಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ಲಾ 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 ಲಾ.
ಅಂದಂಗ ಅವಿ ಭಾಳ ಅವಘಡ ಐತೇನ ಅದ. ನೆಕ್ಸ್ಟ್ ಸನ್ನಿವೇಶಕ್ಕೆ ತೆಗೆದು ಬಿಡ್ತೀನಿ.
ಜರ್ಯಾಕ ಜರ್ಯಾಕ.
ಬಂದೆ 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 ಬಂದೆ.
ಛೇ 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 ಛೇ, ಕಾಲ್ ಕೆಟ್ಟು ಹೋತ್ರಿ, ಕಾಲ್ ಕೆಟ್ಟು ಹೋತ್. ಅವನವನ ನನ್ನ ಮಗ ಸಮಂಗ್ ತಲೆನ ಕೆಟ್ಟು ಹೋತ್ರಿ. ಒಂದ್ ಮುಂಜಾನೆ ಸಾವುಕಾರ ಕಾಟ, ಸಂಜೆಕ್ ನನ್ನ ಮಗಳ ಕಾಟ್ರಿ. ಅವನವನ ಮನೆಗೆ ಹೋಗೋ ತರ ಇಲ್ದ. ಅಪ್ಪ ಫೋನ್ ಕೊಡ, ಅಪ್ಪ ಫೋನ್ ಕೊಡ. ಅದ ಅವನವನ ಮಧ್ಯಾಹ್ನ ಒಂದ್ ಹರಿಯ ಹೋಗೈತ್ರಿ, ಹೂ ಬರ್ಕೊಂಬರ್ತತ್ ಹೇಳಿ ಕುರ್ನ ಹಾದಿ ಹೋಗೈತ್ರಿ, ಕುರ್ನ ಹಾದಿಗೆ. ಅತ್ರಾಗ ಸಾಮ್ಗಳು ಹೊಲ ಬೇರೆ ಮನೆ ಅಂತ ಅವರ ಪಿಂಟೆ ಒಬ್ಬ. ಮೊದ್ಲ ನನ್ನ ಮಗಳಿಗೆ ಗಣಸರು ಕಂಡ್ರ ಇವ್ರಂಗ್ಲ. ಅದಕ್ಕ ತವರ್ ಪಿಂಟೆ ಟಕರ್ ಮಾಂತ ಕೂಡಿಸಿ ಏನ್ ಕೆತ್ತ ಬಜಿ ನಡಿಸ್ಯಾರು ತಿಳಿವತ್ರಿ. ಅದ್ರಾಗ ಹುಸನಾಯ ಕಾಟ್ ಹೆಚ್ಚಾಗ್ಯಾವ್ರಿ. ಕಡಿಮೆ ಜಾಗ ಕಡ್ದ್ರ ಏನ್ ಗೊತ್ತೀರಿ ಅತ್ತನ. ಅಯ್ಯ ಯಪ್ಪ, ಅಯ್ಯ ಅಯ್ಯ ನೋಡಿ ಹೆಂಗಿತ್ತು. ಅವನು ಅಮೆರಿಕ ಸಿನಿಮಾ ಇಂಡಿಯಾದಾಗ ಶುರು ಹಚ್ಚವನ. ಇವ್ ನಾವು ಯಾರು ನೋಡ್ರಿ ಗಪ್ಪ.
ಬಂದೆ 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 ಬಂದೆ.
ಮಾಮ ಇಟ್ರ ಮ್ಯಾಲ 3 ತಿಂಗಳು ಸಮಾಧಾನ ಆದ.
ಅಲ್ಲೋ ನೀನು ನೀನ
ಯಪ್ಪ.
ಏನು
ಇವ ಆಯ್ತಿಲ್ಲ.
ಏನು
ನಾ ಬ್ಯಾಡ ಅಂದ್ರ ನಿಂದ ಮಾಡ್ತೀನಿ ತಡಿ ಅಂದ.
ಏನು ಅದು ಮಾಡುದು?
ಅದು
ಅದ ಅಂದ್ರೆ ಏನು ಬೇ?
ಪಿರುತಿ ಪಿರುತಿ.
ಅಕ್ಕೋ ಹನುಮಪ್ಪ ಸೆಟ್ ಸಿಂಗಾರ ಹೊಡೆದ ಪಟ್ನ ಹಾಳತ್ತಂದಂಗ. ತಂಗಿ ನೀ ಮಾಡಿಸ್ಕೊಂಡು ಬಿಟ್ಟೆನುವ ಪ್ರೀತಿ.
ಓ
ನಾ ಮಾಡೀನಿ ಮಾಮ.
ತಂಗಿ
ಓ ಯಪ್ಪ, ಇವ್ರ ಅದರಲ್ಲ.
ಏ ನಿನ್ನವನ ಕರಿತಾರ ಇವ್ರು ಬಾಯಿ ಮುಚ್ಕೊ ಸೀದಾ ಮನಿಗೆ ನಡಿಯೋ ನಿನ್ನವನ.
ಅದರಲ್ಲ.
ನಮಸ್ಕಾರ ರೀ ಯಜಮಾನ್ರ. ನೋಡ್ಯಾಕ ಬಹಳ ಚಂದ ಅದಿರ್ಲ ಮತ್ತ.
ಮಗನ ನಾ ಚಾಂದನಂತ ಹೇಳೇನ, ಇಸ್ಬಾರ್ದನ್ ರಾಣಿ ಆಯ್ತು ನನ್ನ ಮಗಳ.
ಹಾ, ಒಗೆದು ಒಗದದಿ ಮಾಮ, ಹಸರು ಯಾಕನ ಒಗದದಿ ಮಾಮ. ಈಕೆ ನನಗೆ ಹರಿಯಾವತಿ ಅದು ಸಿಗುದಿಲ್ಲ ನಂಗೆ ಗೊತ್ತತಿ. ಆತಿಗೆ ಮಾನಿ ಹೇಳೇನೆ, ಈಕೆ ಬರೋದಿಲ್ಲ ನನ್ಗೆ ಗೊತ್ತತಿ.
ಏನಂತ?
ನಿನ್ನ ಮಗಳನ್ನ ಕೊಟ್ಟು ಬಿಡಕ್ಕೆ ಮಾಮ.
ಅಲ್ಲೋ ಮಗನ, ನಾ ಕರೆ ಅಂದಿದ್ದು ನನ್ನ ಮಗಳ ಬಾಯಿಗೆ.
ಹಾ ಹಾ,
ಅಲ್ಲೋ ಮಗನ, ನನ್ನ ಮಗಳು ಬಾಳ ಸಾಣದಾಯ್ತು.
ಏನು ಮಾವ ಸಾಣ್ದ?
ಅದನ್ನ ತಲೆ ಕೆಡಿಸಿ ಓಡಿಸೋದು ಹೋಗ್ಬೇಕಂತ ಮಾಡಿ ಏನು ಮಂಗ್ಯಾರ ಮಗನ.
ಆ ಓ ಓ A I I O A I M O A ಆ.
ಜಡ್.
ಮಾತಾಡ್ರೋ ನಿಮ್ಮ ಅವ್ರು ಮಾತಾಡ್ರಿ.
ಅಲ್ಲೋ ಮಾವ, ಯಾಕತ್ತಿಕ್ವಾ ಒಟ್ಟ ವ್ಯಾಪಾರ ಅಂದ ಬಳಕ ನಂದು ಸ್ವಾಮನ ಹಾಕಿದ್ರಾಗ.
ಇವ ಏನ್ ಲೇ ತಗೊಂಡ ಬಂದಿ ಏನ್ ಹೆಂಗ?
ಏ ತಡಿ, ನಾ ಹೇಳ್ತಗ್ರ ತಡಿಲ್ಲ.
ಮತ್ ಬಾಯ್ ಯಾಕೆ ಮುಚ್ಕೊಂಡಿ?
ಅಕ್ಕಿ ಸ್ವಾಮಾನ ನಂದ್ರಾಗ ಓ ಮಾವ, ನೀ ಅಟ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ ಮಾಮ.
ಯಪ್ಪ ಕೇಳ, ಏನ್ ಸಾಮಾನು ಕೇಳಪ್ಪ.
ಏ ನೀನು ನೀ ಏನು ಹೋಮಗನ ಸಾಮಾನು ಸಾಮಾನು ಬಾ ಒತ್ತೆ ಹೇಳ್ತಿದ್ದೆ ನನ್ನ ಮಗಳದೇನು
ಎಣ್ಣಿ ವ್ಯಾಪಾರ ಓ ಮಾವ, ಎಣ್ಣಿ ವ್ಯಾಪಾರ.
ಯಾಕ ಹಂಗ ಬಿಡಿಸಿ ಹೇಳ ಮಗನ, ನಾ ಯಾ ಅಂತ ತಿಳ್ಬಾರ್ದು.
ಹಾ
ಸಾಮಾನು ಸಾಮಾನು ಒತ್ತ ಹೇಳ್ತಿ
ನೀ ಅದನ್ನ ತಿದಿರಿತ್ ನಂಗೆ ಗೊತ್ತೈತಿ, ಇವರು ಅದನ್ನ ತಿಳ್ಕೊಂಡಿರ್ತಾರ.
ತಂಗಿ. ಈ ಮಗ ಭಾಳ ಸಾಮಾನು ಸಾಮಾನು ಒತ್ತ ಹೇಳತ್ತಾನು.
ಹ್ಮ್
ಬಾ ಹೋಗೋಣ ಆಯ್ತಾ?
ಅವ ಹೋಲಿ ತಡಿ, ನಂದು ನಿಂದು ಐತಿ.
ಏನದು?
ಹ್ಮ್
ಅಮ್ಮ ನಿಂಗೋಸ್ಕರ ನಾ ಕಾಯ್ತಿರ್ತೀನಿ, ಅಲ್ಲಿ ಬಂದ್ಬಿಡು.
ಹ್ಮ್ ನಾ ಹೇಳೇನು, ನೀವಿಬ್ರು ಹೋಗುದೈತಿ, ನಾ ಹೋಗುದಲ್ಲ. ನೀವು ಹೋದ್ಬೇಕು, ನಾ ಹೋಗವ ಅದನ್ನ.
ಹಂಗೈತೇನ ಯಪ್ಪ?
ಹಾ
ನಾವು ಹೋಗೋದೈತಂತ ಬಾ, ನಾನ ನೋಡಿಲ್ಲ ಯಪ್ಪ.
ನಡ್ರಿ ನೀವು.
I love you
YouTube ಮಗಳೇ.
ಅಪ್ಪ, ಅಪ್ಪ I love you ಅಪ್ಪ, ಅಪ್ಪ I love you. ನುರಿತಾನೆ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಆಡಿದರು ನಾ ಪದವಿ ಮುಗಿಯಲ್ಲ. ಅಪ್ಪ ಅಪ್ಪ I love you ಅಪ್ಪ, ಅಪ್ಪ I love you. ಮಾಮ ಮಾಮ ಬಾಯ್ ಬಾಯ್ ಬಾಯ್, ಮಾಮ ಮಾಮ ಬಾಯ್ ಬಾಯ್ ಬಾಯ್.
ಓ ಓ ನೀವು ನಡ್ರಿ. ಎಲ್ಲಾರದಿಯ ನನ್ನ ರಾಣಿ, ಹೆಂಗಾರದಿಯ ನನ್ನ ರಾಣಿ, ಸೈಕಲ್ ತಗೊಂಡ ಬರತೇದಿ, ಸೈಕಲ್ ಮ್ಯಾಲ ಬರತೇದಿ. ಎಲ್ಲಾರದಿಯ ನನ್ನ ರಾಣಿ, ಹೆಂಗಾರದಿಯ ನನ್ನ ರಾಣಿ, ಸೈಕಲ್ ತಗೊಂಡ ಬರತೇದಿ, ಕೀನಾಲ ಮ್ಯಾಲ ನಿಲತೇದಿ. ಹೋಗ ಹುಡುಗಿ ಹೋಗ. ಈ ಗಾಡ್ದೆಣ್ಣಿ ಮಾರು ಮಾವ ಕಣ್ಣಿಟ್ಟು ಹುಡುಗಿನ ಯಾವುದು ಬಿಟ್ಟಿಲ್ಲ ಅಂತೀನಿ. ಹೋಗ ಹುಡುಗಿ ಹೋಗ, ಬರ್ತಾನೆ ನೆಕ್ಸ್ಟ್ ಪ್ರವೇಶದಾಗ.